ಅಂಕಲ್ಲು ನಾವೇನು ಕರ್ಕೊಂಬಂದಿದ್ವಿ ಅಂಕಲ್ನ ಅಂದರೆ, ಅಂಕಲ್ ಗಾಡಿ ತಗೊಂಡಿದ್ದೆ ಏನು ಅಂಕಲ್ ನೀವು ಕಾಶ್ಮೀರ್ಗೆ ಹೋಗ ಗಾಡಿ ತಂದಿದ್ದು ಇದನ್ನ ಒಂದು ವರ್ಷ ಮನೆ ಮುಂದೆ ನಿಲ್ಸಿದ ಗಾಡಿ.
ಅಜಯ್ ಅಜಯ್ ಗಾಡಿ ಕೊಡಬೇಕು.
ಅದೇ ಅಂಗಡಿಯಲ್ಲೇ ಪಾತ್ರೆ ಸಾಮಾನೆಲ್ಲ ತೊಗೊಂಬಂದಿದ್ದು ಗಾಡಿ ಇಲ್ಲೇ ನಿಲ್ಲಿಸಿ ಸುಮಾರು ಒಂದು ಮುಕ್ಕಾಲು ಗಂಟೆ ವೇಸ್ಟ್ ಆಗೋಯ್ತು. ಇಲ್ಲಿಂದ ಇವಾಗ ನಾನ್ ಸ್ಟಾಪ್ ಹೋಗೋಣ, ಎಲ್ಲ ಕ್ಯಾರಿಯರ್ ಮೇಲೆ ಇಟ್ಟಿದ್ದೀವಿ. ಎಷ್ಟು ಬಂದದ್ರಿ?
19,600.
600 ಬಂದ್ಬಿಟ್ಟೈತಾ? ಹಾಂ, 90 660. ಏನು ಹೇಳ್ಬೇಕು ಇವಾಗ?
ಈಗ ಸಂದೀಪ್ ಗಾಡಿ ಹೊಡೆದ, ನಾ ಇಷ್ಟು ಗಾಡಿ ಅದನ್ನೇ ಹೇಳ್ಬೇಕಾಗತ್ತೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಇಷ್ಟು ದಿನ ಎಲ್ಲೋಗಿದ್ದೆ, ಏನು ಕತೆ ಅದೆಲ್ಲ ಹೇಳೋಕ್ಕೆ ಭಾಳ ಟೈಮ್ ಬೇಕು. ಸ್ವಲ್ಪ ಮನೆ ಪ್ರಾಬ್ಲಮ್ಸ್ ಅಂದ್ಕೊಳ್ಳಿ. ನಮ್ಮ ಸಿಸ್ಟರ್ ಸ್ವಲ್ಪ ಬಿದ್ದು ಗಾಡಿ ಕೈ ಮುರ್ಕೊಂಡಿದ್ರು. ಸ್ವಲ್ಪ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸ್ವಲ್ಪ ಆಪ್ರೇಷನ್ ಎಲ್ಲ ಇತ್ತು. ಎಲ್ಲ ಮುಗಿಸ್ಕೊಂಬರೋಷ್ಟೊತ್ತಿಗೆ ಹೆಚ್ಚು ಕಡಿಮೆ ಸುಮಾರು ದಿನ ಆಗೋಯ್ತು. 5-6 ದಿನ ಹಾಸ್ಪಿಟ್ಲಾಗೆ ಇತ್ತು. ಇವತ್ತು ಬೆಳಗ್ಗೆ ನಮ್ಮ ಡ್ರೈವರ್, ಹೊಸ ಡ್ರೈವರು ಹೋಗಿ ಗಾಡಿ ಲೋಡ್ ಮಾಡಿಕೊಂಡು ಬಂದರು. ಸದ್ಯಕ್ಕೆ ಇವಾಗ ನಾವು, ಇವ್ರು ಯಾರು ಗೊತ್ತಿರ್ಬೋದು
ನಾವು ಹೊಸ ಡ್ರೈವರು ಅಂತ ಹ್ಞೂನಪ್ಪ, ನಾವು
ಅಲ್ಲ, ನೀವು ಓನರ್ ಗಾಡಿಗೆ, ಈ ಗಾಡಿ ಓನರು ಅಂಕಲ್ಲು.
ಇಲ್ಲ ಇಲ್ಲ, ಎಕ್ಸ್ ಓನರು.
ನಿಮ್ಗೆ ಆವಾಗಲೇ ಫಸ್ಟ್ಗೆ ಹೇಳಿದ್ದೆ,
Ex owner, ex owner.
Ex owner.
ಹಳೆ ಓನರು ಫಸ್ಟ್ಗೆ ಹೇಳಿದ್ದೆ ನಿಮಗೆ, ಅಂಕಲ್ ಜೊತೆ ಒಂದು ಟ್ರಿಪ್ ಮಾಡಬೇಕು, ಈ ಗಾಡಿ ತಂದಿದ್ದೆ ಅವರು ಕಾಶ್ಮೀರ್ ನೋಡೋಕ್ಕೆ ಅಂತಂದು ನಿಮಗೆ ಫಸ್ಟ್ಗೆ ಹೇಳಿದ್ದೆ ಲಾಸ್ಟ್ ಒಂದು 3 ತಿಂಗಳ ಕೆಳಗೆ.
ಮತ್ತೆ
ಫೈನಲಿ ಆ ಟ್ರಿಪ್ನ ಪ್ಲ್ಯಾನ್ ಮಾಡಿ ಮಾಡ್ತೀವಿ ಮಾರ್ಚ್ ಏಪ್ರಿಲಲ್ಲಿ ಅಂತ ಹೇಳಿದ್ವಿ. ಏಪ್ರಿಲ್ ಎಂಡಿಂಗ್ ಆಗೋಯ್ತು. ಸ್ವಲ್ಪ ನನಗೆ ಪ್ರಾಬ್ಲಮ್ಸ್ ಇದ್ದಿದ್ದರಿಂದ ಸುಮಾರು ಲೇಟ್ ಆಗೋಯ್ತು. ನಮ್ಮ ಹೊಸ ಡ್ರೈವರ್ ನೋಡ್ರಿ ಇವರೇ, ಯಾರು ಕಂಡಿಡೀರಿ ಇವ್ರನ್ನ? ಗೊತ್ತಾಯ್ತಾ? ಗೊತ್ತಾಯ್ತಾ?
ಗೊತ್ತಾಗಲ್ಲ, ವಾಯ್ಸ್ ಗೊತ್ತಾಗಲ್ಲ ಬಿಡಿ.
ವಾಯ್ಸ್ ಕೇಳಿ ಗೊತ್ತಾಗ್ಬೇಕು ಸಂದೀಪ ಅಂತ ಅಷ್ಟೇ. ಬೋರ್ಡ್ ತಲೆ ಮಾಡಿಸ್ಕೊಂಡು ನೆಮ್ಮದಿಯಾಗಿ ಬಂದಾನೆ. ಗಾಳಿ ಆಡ್ತದಲ್ಲ ಆರಾಮಾಗಿ,
ಓ, ಒಳ್ಳೆ ಗಾಳಿ ಸೆಕ್.
ತಂಪಾಗಿರ್ತದೆ.
ನಾನು ಸ್ವಲ್ಪ ಮಾಡಿಸ್ಬೇಕು ಸಂದೀಪ. ಈ ಟ್ರಿಪ್ಪು ನಾನು, ಅಂಕಲು ಮತ್ತು ಸಂದೀಪ ಮೂವರು ಹೋಗ್ತಾ ಇದೀವಿ. ಎಲ್ಗಪ್ಪ ಲೋಡ್ ಮಾಡಿದ್ದೀವಿ ಅನ್ನೋದು ನಿಮಗೆ ಹೇಳಿಲ್ಲ ಇನ್ನು. ಎಲ್ಗಪ್ಪ ಲೋಡಿಂಗ್ ಅಂದರೆ ಡೈರೆಕ್ಟು ಶ್ರೀನಗರ್ಗೆ ಅಂತ ಬಂದ್ವಿ, ಗಾಡಿ ಲೋಡ್ ಕಳಿಸಿದ್ವಿ. ಬಟ್ ಇವಾಗ ಸ್ವಲ್ಪ ಉಲ್ಟಾಗೈತೆ, ಪಂಜಾಬಲ್ಲೇ ಖಾಲಿ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ. ಗಾಡಿ ಶ್ರೀನಗರ್ಗಂತ ಲೋಡ್ ಕರ್ಸ್ಕೊಂಡು ಇವಾಗ ಪಂಜಾಬ್ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ರೇಟ್ ವೇರಿಯೇಷನ್ ಆದಾಗ ಅವರು ಅಲ್ಲಿ ಇಲ್ಲಿ ಓಡಾಡಿಸ್ತಾರೆ. ನೋಡೋಣ ಎಲ್ಲಿಗಾಗುತ್ತೋ ಅಲ್ಲಿ ಖಾಲಿ ಮಾಡ್ಸೋಣಂತೆ. ಇವತ್ತು ನೈಟ್ ಫುಲ್ ಜರ್ನಿ ಮಾಡಬೇಕು ಕರೆಕ್ಟಾಗಿ. ಇವತ್ತು ನೈಟು, ನಾಳೆ ಡೇ ನೈಟು ಮತ್ತು ನಾಡ್ದು ಡೇ ಆ್ಯಂಡ್ ನೈಟ್. ಒಟ್ಟು ಪಂಜಾಬ್ ಆದರೆ 60 ಅವರ್ ಡ್ರೈವ್ ಮಾಡಬೇಕು, ಕಾಶ್ಮೀರ ಆದರೆ ಒಂದು 75 ಅವರ್, 76, 77 ಅವರ್ ಡ್ರೈವ್ ಮಾಡಬೇಕು ನಾನ್ ಸ್ಟಾಪಾಗಿ. ಸಂದೀಪ, ನಾನು, ಅಂಕಲು. ಅಂಕಲ್ ಹೆಂಗೈತೆ ಅಂಕಲ್ experience, truck experience?
ಹ್ಞೂ, ಆಯ್ತು, good good good, happy.
Uncle ನಾವೇನು ಕರ್ಕೊಂಬಂದಿದ್ವಿ ಅಂಕಲ್ನ ಅಂದರೆ, ಅಂಕಲ್ ಗಾಡಿ ತಗೊಂಡಿದ್ದೆ ಏನು ಅಂಕಲ್ ನೀವು ಕಾಶ್ಮೀರ್ಗೆ ಹೋಗ ಗಾಡಿ ತಂದಿದ್ದು ಇದನ್ನ ಒಂದು ವರ್ಷ ಮನೆ ಮುಂದೆ ನಿಲ್ಸಿದ ಗಾಡಿ ಎಷ್ಟೇ ಓಡಿರಲಿಲ್ಲ ಗುರು.
ಅಜಯ್ ಅಜಯ್ ಗಾಡಿ ಕೊಡಬೇಕು.
ನಾವು ಗಾಡಿ ತಗೊಂಡಾಗ ಎಷ್ಟು ಬರೇ 4000 ಕಿಲೋಮೀಟ್ರ್ ಓಡಿತ್ತು. ಅವರು ಗಾಡಿ ಕೊಡಬೇಕಾದ್ರೆ ಹೇಳೇ ಕೊಟ್ಟಿದ್ರು, ನನ್ನಂತೂ ಕಾಶ್ಮೀರಕ್ಕೆ ಕರ್ಕೊಂಡು ಹೋಗ್ಲೇಬೇಕು ನೀನು ಅಂತ. ಹಂಗಾಗಿ ಫೈನಲ್ ಆಗಿ ನಾವು ಒಂದ್ಸರಿ ಮಾತು ಕೊಟ್ಮೇಲೆ ಮುಗೀತು. ಅಂಕಲ್ ಹೇಳಿದೆ ಮಾರ್ಚ್ಗೆ ಹೋಗೋಣ ಅಂತ.
ಪ್ರಾಮಿಸ್. ಓಕೆ ಓಕೆ.
ಮಾರ್ಚ್ಗಾಗಿಲ್ಲ, ಏಪ್ರಿಲೇ ಕರ್ಕೊಂಬಂದಿದ್ದೀವಿ.
ಏಪ್ರಿಲ್. ಹ್ಞೂ
ನಮ್ಮ ಪ್ರಾಬ್ಲಮ್ಗಳಿಂದ ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಡ್ರೈವಿಂಗು ಯಾವ ರೂಟಲ್ಲಿ ಹೋಗ್ತಾ ಇದೀವಿ ಶ್ರೀನಗರ ಕಡೆ ಅಂದರೆ, ಶ್ರೀನಗರ್ಗಲ್ಲ ಪಂಜಾಬ್ಗಾಗಿರೋದ್ರಿಂದ ನಾವು ನಮ್ಮ ಸಂದೀಪಣ್ಣ ಲೋಡ್ ಮಾಡ್ಕೊಂಬಂತು ಗಾಡಿ. ಎಲ್ಲಿಂದ ಲೋಡ್ ಮಾಡ್ಕೊಂಬಂತು? ಚಿಕ್ಕಬಳ್ಳಾಪುರದಿಂದ ಲೋಡ್ ಮಾಡ್ಕೊಂಡು ಡೈರೆಕ್ಟಾಗಿ ದೊಡ್ಡ ಡಾವಸ್ಪೇಟೆಗೆ ಬಂತು. ನಾವು ಡಾವಸ್ಪೇಟೆಗೆ ನಾನು ಅಂಕಲು ಕಾರಲ್ಲಿ ಬಂದ್ಬಿಟ್ಟು ಹತ್ಕೊಂಬಂದ್ವಿ. ನಾನು ಬೆಂಗಳೂರಲ್ಲೇ ಇದ್ದೆ, 4-5 ದಿನ ಹಾಸ್ಪಿಟ್ಲಲ್ಲಿ ಇದ್ದೆ ನಮ್ಮ ಸಿಸ್ಟರ್ ನೋಡ್ಕೊಂಡಲ್ಲೇ. ಅಂಕಲು ಬಂದ್ರಲ್ಲಿಗೆ ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಡ್ರಾಪ್ ಹಾಕ್ಸ್ಕೊಂಡು ಡಾಬಾಸ್ಪೇಟೆಯಿಂದ ಇವಾಗ ಮೂವರು ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ಕಂಟಿನ್ಯೂ ಇರುತ್ತೆ ಜರ್ನಿ. ನಾವೆಲ್ಲಿದ್ದೀವಪ್ಪ ಇವಾಗ ಅಂದರೆ ಶಿರಾದಲ್ಲಿದ್ವಿ. ಊಟ ಮಾಡ್ಕೊಂಬಂದ್ವಿ ಇಲ್ಲೇ ಜೈನ್ದಲ್ಲಿ. ತೋರಿಸಿ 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 ಸುಖ ಕುಷ್ಕ ನಮಗೆ ಸಾಕಾಗೋಗಿದೆ ಏನು ಸಂದೀಪ, ಹಂಗಾಗಿ ತೋರಿಸ್ಲಿಲ್ಲ. ಇಲ್ಲಿಂದ ಇವಾಗ ಲಾಸ್ಟ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಹಿರಿಯೂರ್ಗೆ ಹೋಗಿ ನಮ್ಮ ಗಾಡಿಗೆ ಸ್ವಲ್ಪ ಗ್ಯಾಸು ಪಾತ್ರೆ ಸಾಮಾನು ತಗೊಬೇಕು, ಯಾಕಂದರೆ ಹೊರಗಡೆ ಊಟ ನನಗೂ ಸಂದೀಪಂಗೆ ಸೆಟ್ ಆದರೂ ಪಾಪ ಅಂಕಲ್ಗಾಗಲ್ಲ. ಹಂಗಾಗಿ ಗ್ಯಾಸು ಪಾತ್ರೆ ತಗೊಂಡೋಗಿ ಅಂಕಲ್ ಚೆನ್ನಾಗಿ ನೋಡ್ಕೊಂಡು ಬರಬೇಕು. ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ನಾವು ಲೇಕ್ ಕೂಡ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ, ಬಟ್ ರೋಡ್ ಇನ್ನೂ ಓಪನ್ ಆಗಿಲ್ಲ. ಮೇ 5ನೇ ತಾರೀಕು ಓಪನ್ ಆಗುತ್ತೆ ಅಂತಂದು ಹೇಳಿದ್ದಾರೆ. ಇವತ್ತು ಡೇಟ್ ಬಂದು ಏಪ್ರಿಲ್ 28, 28 ಅಲ್ವಾ? ಏಪ್ರಿಲ್ 28 ಇವತ್ತು. ನಾವು ಹೋಗಿ ಖಾಲಿ ಮಾಡಿ ಲೋಡ್ ಮಾಡೋಷ್ಟೊತ್ತಿಗೆ ಲೇ ರೋಡ್ ಓಪನ್ ಆದರೆ ಮೇಲಕ್ಕೆ ಹೋಗ್ತೀವಿ, ಇಲ್ಲಾಂದರೆ ಪಂಜಾಬಿಂದ ಶ್ರೀನಗರ ಏನು ಮಾಡ್ತೀವೋ ಗೊತ್ತಿಲ್ಲ ಗುರು. ಒಟ್ಟು ಹೋಗೋಣ, ಎಲ್ಲಿಗೆ ಹೋಗ್ತೀವಿ ಅನ್ನೋದು ಕೂಡ ಗೊತ್ತಿಲ್ಲ. ಒಟ್ಟು ಜರ್ನಿ ಶುರುವಾಗೈತೆ ಅಷ್ಟೇ. ಇವಾಗ ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗಿ ಹಿರಿಯೂರಾಗ ಪಾತ್ರೆ ಸಾಮಾನೆಲ್ಲ ತೊಗೊಂಡು ಮೇಲೆ ಕ್ಯಾರಿಯರ್ ಮೇಲೆ ಕಟ್ಬಿಟ್ಟು, ಜಾಗ ಇಲ್ಲ ಒಳಗೆ ಫುಲ್ ಆಗಿಬಿಟ್ಟೈತೆ. ಏನಣ್ಣ ಸಂದೀಪಣ್ಣ, ಫುಲ್ ಆಗಿಬಿಟ್ಟೈತೆ.
ನನ್ನ ಬಟ್ಟೆ.
3 3 4 4 ಬ್ಯಾಗ್ ಇದಾವೆ ಗಾಡೀಲಿ. ಹಾಗಾಗಿ ಇವಾಗ ಹಿರಿಯೂರ್ಗೆ ಹೋಗಿ ಪಾತ್ರೆ ಸಾಮಾನು ತೊಗೊಂಡು ಮೇಲೆ ಹಾಕ್ಬಿಟ್ಟು ನಾನ್ ಸ್ಟಾಪಾಗಿ ಹೋಗೋಣ ಸೊಲ್ಲಾಪುರ ಮೇಲೆ. ಸದ್ಯಕ್ಕೆ ಗಾಡಿನ ಅಲ್ಲಿ ತಗೊಂಬಂದು ಹಿರಿಯೂರು ಬೈಪಾಸಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಇಲ್ಲೇ ಅಂಗಡಿ ಐತೆ ಒಂದು. ಇಲ್ಲಿ A to Z ಎಲ್ಲ ಸಿಗುತ್ತೆ ಗುರು. ನಮ್ಮ ಲಾರಿಗೆ ಏನೇನು ಬೇಕೋ ಪ್ರತಿಯೊಂದು ಐಟಮು ಸಿಗುತ್ತೆ. ಒಂದು ಗ್ಯಾಸ್ ಇರ್ಬೋದು, ಕುಕ್ಕರ್ ಇರ್ಬೋದು, ರೇಷನ್ ಇರ್ಬೋದು, ಬೇಳೆ ಇರ್ಬೋದು, ಎಲ್ಲ ಸಿಗುತ್ತೆ. ನಾವೊಂದು ಗ್ಯಾಸ್ ತಗೊಂಡಿದ್ದೀವಿ. ಜೊತೆಗೆ ಎಲ್ಲ ತಗೊಬೇಕು A to Z. ಒಂದು ಸೌಟಿಂದ ಹಿಡ್ದು, ಒಂದು ಪಾತ್ರೆಯಿಂದ ಹಿಡ್ದು, ಒಂದು ಕುಕ್ಕರಿಂದ ಹಿಡ್ದು ಎಲ್ಲ ಇಲ್ಲೇ ತೊಗೊಂಡೋಗ್ಬೇಕು. ಹೆಚ್ಚು ಕಡಿಮೆ ನನ್ನ ಪ್ರಕಾರ ಒಂದು 5,000 ರಿಂದ 6,000 ರೂಪಾಯಿ ಖರ್ಚಾಗ್ಬೋದು ಇಲ್ಲಿ ಇವಾಗ. ಇದೇ ಅಂಗಡಿಯಲ್ಲೇ ಪಾತ್ರೆ ಸಾಮಾನೆಲ್ಲ ತೊಗೊಂಬಂದಿದ್ದು. ಗಾಡಿ ಇಲ್ಲೇ ನಿಲ್ಲಿಸಿ ಸುಮಾರು ಒಂದು 3/4 ಗಂಟೆ ವೇಸ್ಟ್ ಆಗೋಯ್ತು. ಇಲ್ಲಿಂದ ಇವಾಗ ನಾನ್ ಸ್ಟಾಪ್ ಹೋಗೋಣ. ಎಲ್ಲ ಕ್ಯಾರಿಯರ್ ಮೇಲೆ ಇಟ್ಟಿದ್ದೀವಿ. ಬೆಳೆ ರೇಷನ್ ಎಲ್ಲ ಟೂಲ್ ಬಾಕ್ಸ್ ಆಗೈತೆ. ಬೆಳಗ್ಗೆ ತೋರಿಸ್ತೀನಿ ಏನೇನು ತಗೊಂಡಿದ್ದೀವಿ ಅಂತ. ಅಂಕಲ್ ಈ ಟ್ರಿಪ್ ಮುಗಿಯೋವರೆಗೂ ಅಡುಗೆ ಮಾಡ್ಕೊಂಡು ತಿನ್ಕೊಳ್ಳೋದು, ಹೋಗಿ ಬರೋದಷ್ಟೇ. ನಾಳೆ ನಾಡ್ದು 2 ದಿನ ಆಗಲ್ಲ ಟೈಮಿಂಗ್ ಅಲ್ವಾ, ಆರಾಮಾಗಿ ಹೋಗೋಣ. ಅಲ್ಲಿ ಹೋದ್ಮೇಲೆ ಎಲ್ಲ ಮಾಡ್ಕೊಂಡು ತಿನ್ನೋಣ. ಬರೀ ಹೋಗೋಣ ಫಸ್ಟ್ ಇಲ್ಲಿಂದ. ಇವಾಗ ಹೆಚ್ಚು ಕಮ್ಮಿ ಎಷ್ಟು ದಿನ ಆಗುತ್ತೋ ನಾವು ರಿಟರ್ನ್ ಬರೋದು ನಮಗೆ ಗೊತ್ತಿಲ್ಲ. ಸುಮ್ಮನೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಹೊಡಿಬೇಕು. ಸಂದೀಪ್ ಅಣ್ಣನ ಹಿಂದೆ ಮಲಗಿಸ್ಬಿಟ್ಟಿದ್ದೀವಿ, ನೆಮ್ಮದಿಯಾಗಿ ಮಲ್ಕೊಂತಾರೆ. ನಿದ್ದೆ ಬಂದಾಗ ಎಬ್ಬರ್ಸೋಣ.
ಇಲ್ಲಿಂದ ಹೋಗೋಣ ಬರ್ರಿ. ಫಸ್ಟು ಐಮಂಗ್ಲ ಹತ್ತತ್ರ ಬಂದ್ವಿ. ನಮ್ಮ VRL driver ಅಣ್ಣ ಸಬ್ಸ್ಕ್ರೈಬರ್ ಅಂತೆ, ನಿಲ್ಲಿಸಿ ಮಾತಾಡ್ಸೋದ್ರು. ಸ್ಲೀಪರು ಟೈಮಿಂಗ್ಸ್ ಇದ್ರು ಕೂಡ ಪಾಪ ನಿಲ್ಲಿಸಿ ಮಾತಾಡ್ಸೋದ್ರು. ಬನ್ನಿ ಇವಾಗ ನಾವು ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಐಮಂಗ್ಲ ಬಿಟ್ಟು ಒಂದು ಯಾವುದೋ ಚಿಕ್ಕ ಆಕ್ಸಿಡೆಂಟ್ ಆಗಿತ್ತು, ಯಾರಿಗೇನಾಗಿಲ್ವಂತೆ ನೋಡಿದ್ವಿ. ಆಲ್ರೆಡಿ 3/4 ಗಂಟೆ ಆಗೈತೆ. ಹಾಗೆ ಪವರ್ ಇಂಡಿಕೇಟರ್ ಹಾಕಿರೋದು ನೋಡಿ ಇವಾಗ ಅಂದ್ಕೊಂಡ್ವಿ. ಬನ್ನಿ ಹೋಗೋಣ. ನಾನ್ ಸ್ಟಾಪಾಗಿ ದಾಬಸ್ಪೇಟೆಯಿಂದ ಕುಷ್ಟಗಿ ಇನ್ನೊಂದು 20 ಕಿಲೋಮೀಟ್ರ್ ಇರ್ಬೇಕು, 20-30 ಕಿಲೋಮೀಟ್ರ್ ಇದೆ. ಹೊಸಪೇಟೆ ಎಲ್ಲ ಪಾಸ್ ಮಾಡಿ ಇವಾಗ ಸಂದೀಪ್ ಗಾಡಿ ಕೊಡ್ತಾ ಇದ್ದೀನಿ. ಟೈಮ್ ನೋಡ್ಬೋದು ಎಷ್ಟಾಯಿತು ಅಂತ. ಟೈಮ್ ನೋಡಿ 3 ಗಂಟೆ ಆಯ್ತು ಕರೆಕ್ಟಾಗಿ. ಅಂಕಲು ಮತ್ತು ಸಂದೀಪ್ ಇಬ್ಬರು ಹೋಗಿದ್ದಾರೆ ಅಲ್ಲಿ ಟೀ ಕುಡ್ಕೊಂಬರೋಕ್ಕೆ. ಅವ್ರು ಟೀ ಕುಡ್ಕೊಂಬಂದ ತಕ್ಷಣ ಹೋಗೋಣಂತ ಇಲ್ಲಿಂದ ಆರಾಮಾಗಿ. ಇವಾಗ ಸಂದೀಪ ಗಾಡಿ ಓಡಿಸ್ತಾನೆ, ನನಗೆ ರೆಸ್ಟ್. ಇವಾಗ ಗಾಡಿ ಟೈರ್ಗಳು ಕೂಡ ಅಷ್ಟೇ ಅಷ್ಟೇ ನೀಟ್ ಆಗ್ತಾ ಇಲ್ಲ, ಆರಾಮಾಗಿ ಹೋಗ್ಬೋದು. ಇನ್ನು ಕ್ರೇಟ್ಗಳು ಅಷ್ಟೇ ಹಿಂದಕ್ಕೆ ಏನು ಜರುಗಿಲ್ಲ, ಏನು ಟೆನ್ಷನ್ ಇಲ್ಲ, ಆರಾಮಾಗಿ ನಾನ್ ಸ್ಟಾಪಾಗಿ ಹೋಗೋಣ. ಆ ಕಡೆ ಚೆಕ್ ಮಾಡ್ಕೊಂಬಂದಿದ್ದಾಯ್ತು, ಈ ಕಡೆ ಒಂದ್ಸರಿ ಚೆಕ್ ಮಾಡ್ಕೊಂಡು ಅಷ್ಟೇ ನೀಟಿಲ್ಲ, ಆರಾಮಾಗಿ ಹೋಗೋಣ. ಅಂಕಲ್ ಹೋಗೋಣ ನಡ್ರಿ. ಇವಾಗ ನಮ್ಮದು ಆಫ್ ಡ್ಯೂಟಿ. ನಿದ್ದೆ ಆಯ್ತೇನಪ್ಪ ಸಂದೀಪಣ್ಣ? ನಾನ್ ಸ್ಟಾಪ್ ಎಲ್ಲಿವರೆಗೂ?
ಹ್ಞೂ.
ಬಿಜಾಪುರ. ನಿನ್ಗೊಂದು 100,000 ಕಾಸು ಹಾಕಿದ್ದೀನಿ, ಒಂದು ಪಾಯಿಂಟ್ ಡೀಸೆಲ್ ಆಯ್ತು ಆಗಲ್ಲ ಬಿಜಾಪುರದವರೆಗೆ ಹಾಕ್ಸ್ಕ.
ಹಾಂ ಹಾಂ
ಬಿಜಾಪುರದಾಗ ಫುಲ್ ಮಾಡ್ಸಲ್ಲ, ರೇಟ್ ಕಮ್ಮಿ, ಮತ್ತು ಮಹಾರಾಷ್ಟ್ರದಾಗ ರೇಟ್ ಜಾಸ್ತಿ ಆಗ್ಬಿಡುತ್ತೆ.
ಹಾಂ.
ಹಾಂ ಅದೇ ಹಾಕ್ಸ್ಕೊಂಡು ನಡಿ.
ಇವಾಗ ನೀವು ಹೊಸಪೇಟೆ ಬಿಟ್ಟಿದ್ಯಾ?
ಓ ಕುಷ್ಟಗಿ ಇನ್ನೊಂದು 20-25 ಇರ್ಬೇಕಷ್ಟೆ. ಹೊಸಪೇಟೆ ಎಲ್ಲ ಪಾಸ್ ಆಯ್ತು ಅವಳೆ.
3 hours later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಕರೆಕ್ಟಾಗಿ ಎಲ್ಲಪ್ಪ ಇದೀವಿ ಅಂದರೆ ನೋಡಿ ಅಡ್ರೆಸ್ಸು ಬಿಜಾಪುರದಲ್ಲಿ ಇದೀವಿ. ಶ್ರೀ ಬಾಲಾಜಿ ವೇ ಬ್ರಿಡ್ಜು. ಕಾಟ ಮಾಡ್ಸೋಕೆ ಬಂದಿದ್ದೀವಿ ಗಾಡಿ, ಯಾಕಂದರೆ ಬಾರ್ಡ್ರಿಗೆ ಹೋಗೋದಲ್ವಾ, ತೂಕ ಎಷ್ಟು ಬರುತ್ತೆ ಅನ್ನೋದು ಇಂಪಾರ್ಟೆಂಟು. ಸಂದೀಪ್ ಇಳ್ದೋಗಿದ್ದಾನೆ ಕಾಟದ ಮಾಡಿಸ್ಕೊಂಬರಕ್ಕೆ. ಎಷ್ಟೈತೆ ಸಂದೀಪ, ಎಷ್ಟೈತೆ? ನಮ್ಗೇನು 19 ಟನ್ 300 kg ಒಳಗೆ ಬಂದರೆ ಸಾಕು. 19,400 ಬಂದರೆ ಓವರ್ಲೋಡು, 400 ಮೇಲೆ ಬಂದರೆ ಓವರ್ಲೋಡು. ಅಷ್ಟರೊಳಗೆ ಎಷ್ಟು ಬಂದ್ರೂ ಓಕೆ. ನೋಡೋಣ ಎಷ್ಟು ವೆಯ್ಟ್ ಬರುತ್ತೋ ಅದ್ರ ಮೇಲೆ ನಾವು ಡೀಸೆಲ್ ಇಲ್ಲೇ ಹಾಕ್ಸ್ಬೇಕಾ ಮಹಾರಾಷ್ಟ್ರಕ್ಕೆ ಹೋಗಿ ಹಾಕ್ಸ್ಬೇಕಂತ ಡಿಪೆಂಡು. ಡೀಸೆಲ್ ಆಲ್ರೆಡಿ ಖಾಲಿ ಆಗಿ ಬತ್ತೈತೆ ನೋಡಿ, ಒಂದು ಪಾಯಿಂಟು ಇಲ್ಲ, ಒಂದೇ ಪಾಯಿಂಟ್ ಇರೋದು. ಇಲ್ಲ ಏನೋ ವೆಯ್ಟ್ ಜಾಸ್ತಿ ಬಂದರೆ ಡೀಸೆಲ್ ಇಲ್ಲೇ ಹಾಕ್ಸೋಕ್ಕಾಗಲ್ಲ, ಮಹಾರಾಷ್ಟ್ರಕ್ಕೆ ಹೋಗಿ ಹಾಕ್ಸ್ಬೇಕಾಗುತ್ತೆ. ಎಷ್ಟು ಬಂದದ್ರಿ?
19,600.
600 ಬಂದ್ಬಿಟ್ಟೈತಾ?
ಹ್ಞೂ.
ಹಾಂ, 90 660.
ಎಷ್ಟು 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 ಸರ್?
19,400 ಪಾಸ್ ಆಗುತ್ತೆ. ಏನು ಮಾಡೋದು,
ನಾವು ಇಳಿಬೇಕಾ?
ನಾವು ಬೀಳುದೆ 160 ಹೋಗಲ್ಲ,
ಹ್ಞೂ, ಇಬ್ರು ಇಳಿದ್ರೆ ಇನ್ನು 150 ಆಗ್ತದಾ?
150 ಹೋಗುತ್ತೆ, 250 ಹೋಗ್ಬಿಟ್ಟು.
ಸ್ಟೆಪ್ನಿ.
ಡ್ರೈ.
ಆಗುತ್ತಣ್ಣ ಇನ್ನು?
ಸಾಯಂಕಾಲ ಒಂದು 200-300 kg dry ಆಗುತ್ತೆ.
ಹಾಂ.
ನೋಡಿ ಒಳಗಿಂದ, ಪಂಢರಪುರ ಒಳಗಿಂದ ನೋಡಿ 19 ಟನ್ 660 kg ಬಂದೈತೆ. ಇದು ನಮಗೆ ಪ್ರಾಬ್ಲಮ್ ಇವಾಗ. ಇದನ್ನ ದಾಟಿ ಏನೋ ನಾವು ಮಹಾರಾಷ್ಟ್ರ ಬಾರ್ಡ್ರಿಗೆ ಹೋದ್ರೆ ಗ್ಯಾರಂಟಿ 22,000 ಫೈನ್ ಕಟ್ಟಬೇಕು.
ಹೌದಾ?
22,000 ಹಾಕ್ತಾರೆ ಅಂಕಲ್ ಒಂದು ಟನ್ನಿಗೆ. 200 kgಗೂ ಬಿಡಲ್ಲ, 22,000 ಕಟ್ಟಿಸ್ತಾರೆ. ಅದಕ್ಕೆ ಇವೆಲ್ಲ ಫಸ್ಟ್ಗೆ ಇಲ್ಲೇ ಮುಗಿಸ್ಕೊಂಡು ನೋಡ್ಕೊಂಡು ಹೋಗ್ಬೇಕು. ಇನ್ನು ಡೀಸೆಲ್ ಖಾಲಿ ಐತೆ ನಮ್ಮದು, ಡೀಸೆಲ್ ಫುಲ್ ಆದ್ರೆ ಇನ್ನೆಷ್ಟು ಬರ್ಬೋದು ಅಲ್ವಾ? ಇಲ್ಲೇ ಬೈಪಾಸಾಗೆಲ್ಲ ಫುಲ್ ಓಡಿಸು, ಹಿಂಗೆ ಒಳಗೊಡಿಯೋನು ಟಿಂಬುರ್ಣಿ ಮೇಲೆ ಸೀದಾ ಅಹಮದ್ನಗರು, ಶಿರಡಿ, ಶಿರಡಿಯಿಂದ ಸೀದಾ ದುಲೆ ಹೋಗಿ ಹೋಗೋಣ. ಒಂದೇನು 2 ಅವರ್ ಲೇಟ್ ಆಗುತ್ತೆ. ಯಾಕೆ ಸುಮ್ಮನೆ ಬಾರ್ಡ್ರಾಗ ಹೋಗಿ ಪೇಚಾಡೋದು, ಬಿಡಲ್ಲ. ಮೊದಲು ಬಿಡೋರು 500,000 ಇಸ್ಕೊಂಡು ಹೋಗಿ ಬಿಡಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಇವಾಗ ಬೆಳಗ್ಗೆ ಟೈಮ್ ಬಂದು 9:20 ಆಯಿತು. 9:20ಕ್ಕೆ ಎದ್ದೀನಿ. ಸಂದೀಪನೇ ಗಾಡಿ ಓಡಿಸ್ತಾ. ಬೆಳಗ್ಗೆ 3 ಗಂಟೆಯಿಂದ 9 ಗಂಟೆ 6 ಅವರ್ ಡ್ರೈವ್ ಮಾಡ್ಕೊಟ್ಟಿದ್ದೇನೆ. ಇವಾಗ ಅವಾಗಲೇ ಎದ್ದಿದ್ದೆ ಸ್ವಲ್ಪ ಹೊತ್ತು ಮುಂಚೆನೆ. ಬಟ್ ಇಲ್ಲೇ ಸ್ವಲ್ಪ ಹೊತ್ತು ಗಾಡೀಲಿ ಹಿಂದೆ ಮಲ್ಕೊಂಡಿದ್ದೆ, ಸುಮ್ಮನೆ ರೆಸ್ಟ್ ಮಾಡ್ತಾ ಇದ್ದೆ. ಸ್ವಲ್ಪ ನಿನ್ನೆಯಿಂದ ಹುಷಾರಿರ್ಲಿಲ್ಲ. ಇವಾಗ ಇಲ್ಲಿ ಹೋಟ್ಲಿತ್ತು, ನಿಲ್ಸಿದ್ದೀವಿ. ಕಬ್ಬಿನ ಜ್ಯೂಸ್ ಕುಡಿದು ಮುಂದೆ ಹೋಗೋಣ ಅಂತ. ಮುಂದೆ ಹೋಗಿ ಅಲ್ಲೇನೋ ರೈಸ್ ಗೀಸ್ ಸಿಕ್ಕರೆ ಸ್ವಲ್ಪ ತಿನ್ಕೊಂಡು ಲೈಟಾಗಿ ತಿನ್ಕೊಂಡು ಹೋಗೋಣ. ಬೆಳಗ್ಗೆ ಹೊತ್ತೇನು ತಿನ್ನೋಕ್ಕಾಗಲ್ಲ, ಹಾಗಾಗಿ ಕಬ್ಬಿನ ಜ್ಯೂಸ್ ಇಲ್ಲೇ ಕುಡ್ಕೊಂಡು ಹೋಗೋಣ ಅಂತ ಇಲ್ಲೇ ಸೈಡ್ಗೆ ಹಾಕಿದ್ದೀವಿ. ಕಬ್ಬಿನ ಜ್ಯೂಸ್ ರೆಡಿ ಮಾಡ್ತಾ ಇದ್ದಾರೆ. ಅಂಕಲ್ ಅಲ್ಲೇ ಇದ್ದಾರೆ, ಸಂದೀಪನಲ್ಲೇ ಐತೆ. ಬರ್ರಿ ಇವಾಗ ಹೋಗೋಣ ಅಲ್ಲಿಗೆ. ಇದೇ ಹೋಟ್ಲ್ ಹತ್ರ ಏನಕ್ಕಪ್ಪ ನಿಲ್ಸಿದ್ರು ಅಂದರೆ, ಇವರು ದೊಡ್ಡ ಟ್ಯಾಂಕ್ ಕಟ್ಸಿದಾರೆ ಅಲ್ಲಿ. ಫೇಸ್ ವಾಶ್ಗೆ ಎಲ್ಲ ಇದಕ್ಕೆಲ್ಲ ಅನುಕೂಲ ಆಗುತ್ತೆ, ಹಂಗಾಗಿ ಇಲ್ಲೇ ನಿಲ್ಸಿದ್ದು. ಬನ್ನಿ ಇವಾಗ ಹೋಗಿ ಕಬ್ಬಿನಲ್ಲಿ ಕುಡ್ಕೊಂಡು ಹೋಗೋಣ.
ನಾಲ್ಕು ಕ್ಯಾಮ್ರಾ ಆಯ್ತಾ?
ಏನು ಹೇಳ್ಬೇಕು ಸಂದೀಪ, ಏನು ಹೇಳ್ಬೇಕು ಇವಾಗ?
ಇಲ್ಲ, ಸೆನ್ಸರ್ ಅಣ್ಣ ಅದು. ಈಗ ಸಂದೀಪ್ ಗಾಡಿ ಹೊಡೆದ, ನಾ ಇಷ್ಟು ಗಾಡಿ ಅದನ್ನೇ ಹೇಳ್ಬೇಕಾಗ. ನಾನು ಒಂದು ಕಾರ್ ಹೋದ್ವಿ, ಮೂರು ಅಪ್ಪ ಕಬ್ನಲ್ಲಿ ಕುಡಿದ್ವಿ, ಮತ್ತೆ ಗಾಡಿ ಸ್ಟಾರ್ಟ್ ಮಾಡಿವಿ ಅಂತ ಒಂಥರ
ಏನಾದರೂ ಬೇಡ. ಹ್ಞೂ, ಅಲ್ಲಿ RTOದವ್ನು ಹಿಡ್ದ, ಅದು ಕೊಟ್ವಿ. ಬೇಡ ಅಂದ್ರೆ ಇಸ್ಕೊಂಡ.
ಹೋಗಿ ಕಬ್ನಲ್ಲೆಲ್ಲ ಕುಡ್ಕೊಂಬಂದಿದ್ದಾಯ್ತು. ಹಿಂದೆ RTO check post ಆಗೈತೆ. ನಾವು ಈ ರೋಡಾಗ ಬಂದಿದ್ದು RTO border ಇಲ್ಲ, ಪೇಮೆಂಟ್ ಇಲ್ಲ ಅಂತ
RTO ಇಲ್ಲೇ ಇಟ್ಕೊಂಡ.
ಅವತ್ತು ಬಂದಾಗ ಇರ್ಲಿಲ್ಲ.
ಬಂದು. ಲಾಸ್ಟ್ ಟೈಮ್ ಬಂದಾಗ ನಾನು ಸಂದೀಪ ರಾಜಸ್ಥಾನ್ಗೆ ಇದೇ ಗಾಡಿ ತಗೊಂಡು ಹೋದಾಗ ಇರಲಿಲ್ಲ.
ಹ್ಞೂ
ಇವಾಗ ಹೊಸದಾಗೆ ಬಾರ್ಡ್ರ್ ಚೆಕ್ ಪೋಸ್ಟ್ ಮಾಡಿದ್ದಾರೆ. ಅಣ್ಣ ಸರಿಯಾಗಿ ಹಾಕೊಂಡ್ರು ನಮ್ಮನ್ನ. ನಾವೇನೇನೋ ಗೋಲ್ಮಾಲ್ ಮಾಡಿ ಅಲ್ಲೆಲ್ಲ ಸೆಟ್ಲ್ಮೆಂಟ್ ಮಾಡ್ಕೊಂಡು ಸ್ವಲ್ಪ ಅಲ್ಲಿ ಇಲ್ಲಿ ದುಡ್ಡು ಕೊಟ್ಕೊಂಡು ಅದೇ ಬಂದ್ವಿ.
ಹ್ಞೂ
ಫೈನ್ ಗೀನ್ ಹಾಕ್ಸ್ಲಿಲ್ಲ. ಫೈನ್ ಹಾಕಿದ್ರೆ 22,000 ರೂಪಾಯಿ ಕಟ್ಟಬೇಕಿತ್ತು. ಕಣ್ಣು ಮುಚ್ಕೊಂಡು ಕಟ್ಟಿ ಅಲ್ಲಿ ಮುಂದಕ್ಕೆ ಗಾಡಿ ಬಿಡ್ಸ್ಕೊಂಡು ಬರಬೇಕಿತ್ತು ಆನ್ ಸ್ಪಾಟಾಗೆ. ಇಲ್ಲಾಂದಿದ್ರೆ ಪಲ್ಟಿ ಹೊಡೆದ್ರು ಬಿಡ್ತಿರ್ಲಿಲ್ಲ ಅವರು. ಹಂಗಾಗಿ ಹೆಂಗೋ ಅಲ್ಲೆಲ್ಲ ಪಾಸ್ ಮಾಡ್ಕೊಂಡು ಬಂದ್ವಿ. ಇವಾಗ ಮಹಾರಾಷ್ಟ್ರ ಎಂಟ್ರಿ ಆಗಿದ್ದೀವಿ. ಇದೆಲ್ಲ ಮಂಗಳವಾಡ, ಪಂಢರಪುರ, ಟಿಂಬುರ್ಣಿ, ಟಿಂಬುರ್ಣಿಯಿಂದ ನಗರು, ನಗರಿಂದ ಶಿರಡಿ, ಮಾಲೆಗಾವು, ಮಾಲೆಗಾವಿಂದ ಸೀದಾ ದುಲೆ ಹೋಗೋದು. ಈ ರೋಡ್ ಪ್ಲಾನ್ ಮಾಡಿರೋದು. ಇನ್ನೂ 450 ಕಿಲೋಮೀಟ್ರು ಇಂಥ ಸಿಂಗಲ್ ರೋಡಲ್ಲಿ ಹೋಗ್ಬೇಕು. ಅಲ್ಲಲ್ಲ ಹೈವೇ ಸಿಗುತ್ತೆ ಸ್ವಲ್ಪ ಸ್ವಲ್ಪ ದೂರ. ನೋಡೋಣ ಬರ್ರಿ, ಫಸ್ಟ್ ಇವಾಗ ಇಲ್ಲಿಂದ ಹೋಗೋಣ. ಅಂಕಲ್, ನಿಮ್ಗೆ ಹೆಂಗೆ ಅನ್ನಿಸ್ತೈತೆ ಅಂಕಲ್ ಟ್ರಕ್ ಜರ್ನಿ?
ಸೂಪರ್ ಸೂಪರ್.
ನೈಟೆಲ್ಲ ಎದ್ದಿದ್ರಿ ನಮ್ಮ ಜೊತೆ.
ಇನ್ನೂ ಎದ್ದಿಸ್ತೀನಿ.
ನಾನು ಅಂಕಲ್ ನೈಟೆಲ್ಲ ಅವ್ರ ಡ್ರೈವಿಂಗ್ ಡಿಪಾರ್ಟ್ಮೆಂಟಾಗಿ ಹೆಂಗಿತ್ತು ಎಲ್ಲ ಮಾತಾಡ್ಕೊಂತ ಕಷ್ಟ ಸುಖ ಬಂದ್ವಿ.
ಹ್ಞೂ,
3 ಗಂಟೆಗೆ ಇಬ್ಬರು ಮಲಗ್ಬಿಟ್ವಿ. ಸಂದೀಪ 3ರಿಂದ 6 ಹೋದ್ರೆ ಗಾಡಿ ಓಡಿಸಿದ್ದು.
ಅದು ಮುಧೋಳ ನಾಯಿ ಅದು.
ಓ.
ನಡೀತೈತದು.
ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಕರೆಕ್ಟಾಗಿ ಪಂಢರಪುರ ಹತ್ತತ್ರ ಬಂದು ಇಲ್ಲಿ ಲಾಸ್ಟ್ ಟೈಮು ಇಲ್ಲೇ ಅನ್ನ ಸಾಂಬಾರು ತಿನ್ಕೊಂಡು ಹೋಗಿದ್ವಿ. ಬೆಳಗ್ಗೆ ರೈಸ್ ದಾಲ್ ಸಿಗುತ್ತೆ ಇಲ್ಲಿ, ಆಲೂ ಬಾತ್ ಅಂತಾರೆ, ಏನಂತಾರೆ ಇನ್ನು ಗೊತ್ತಿಲ್ಲ, ಒಟ್ಟು ಇದನ್ನೇ ತಿಂತಾ ಇದೀವಿ ಇವಾಗ. ತಿನ್ಕೊಂಡು ಇಲ್ಲಿಂದ ಹೋಗೋಣ ಅಂತ ಅಷ್ಟೇ. ಸಖತ್ತಾಗೈತೆ. ಆದರೆ ಜೊತೆಗೆ ಇನ್ನೊಂದು ಪ್ಲೇಟ್ ತಿನ್ಕೊಂಡು ಹೋಗೋಣ. ಟಿಫನ್ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು ಅಂಕಲ್, ಚೆನ್ನಾಗಿದೆ ಟಿಫನ್.
ಓಕೆ, ಚೆನ್ನಾಗಿತ್ತು.
ಸ್ವಲ್ಪ ಮನೆ ಥರ ಇತ್ತಲ್ಲ, ಹಂಗಾಗಿ ಇಲ್ಲಿಗೆ ಬಂದು ನಿಲ್ಸಿದ್ದು.
ಹ್ಞೂ, ಮನೆ
ಪಂಡ್ರಾಪುರಲ್ಲಿ ಇದೀವಿ, ಬೈಪಾಸಲ್ಲಿ ಲೆಫ್ಟ್ ತಗೊಂಡು ಹೋಗ್ಬೇಕು ಇವಾಗ. ಇಲ್ಲಿ ಸ್ಟ್ರೈಟ್ ಹೋದರೆ ಸಿಟಿ ಒಳಗೆ ಹೋಗ್ತೀವಿ, ಪಂಢರಪುರ ಸಿಟಿ ಒಳಗೆ. ಇಲ್ಲಿ ಲೆಫ್ಟಲ್ಲಿ ಗಾಡಿ ಬರ್ತೈತಲ್ಲ, ಹಂಗೆ ಲೆಫ್ಟ್ ಹೊಡ್ಕೊಂಡು ಹೋದರೆ ಬೈಪಾಸ್ ಸುತ್ತ ಸುತ್ತ ಹಾಕೊಂಡು ಹೋಗ್ಬೇಕು. 10 ಕಿಲೋಮೀಟ್ರ್ ಸುತ್ತಾಕ್ಬೇಕು ಬೈಪಾಸು. ಸುತ್ತಾಕೊಂಡು ನೆಕ್ಸ್ಟ್ ಟೆಂಭುರ್ಣಿ ಸ್ಟಾಪು. ಸಂದೀಪಣ್ಣ ಹೋಗಿ ಮಲ್ಕೊ ಹೋಗು. ನಿದ್ದೆ ಬಂದಿದ್ದೆ
ಬಂದಿತ್ತಲ್ಲ ಅಣ್ಣ, ನೀವೇ ಎಬ್ಬರಿಸಿದ್ದು.
ಊಟ ಮಾಡಕ್ಕೆ.
ಹೊಟ್ಟೆಗೆ ಬೇಡ ಅಣ್ಣ ಏನು. ಅಂಕಲ್ ಹೆಂಗೆ ಜರ್ನಿ? ಏನು ಪ್ರಾಬ್ಲಮ್ ಏನಿಲ್ಲಲ್ಲ?
ಏನಿಲ್ಲ.
ಏನಿದ್ರೆ ಹೇಳ್ಕೊಂಬಿಡ್ರಿ.
ಇನ್ನೂ ಒಂದ್ಸರಿ ಬೇಕಾದ್ರೆ ಬರ್ತೀನಿ.
ಮುಂದಿನ ವರ್ಷ ಹೋಗೋಣ ಸುಮ್ಮನೆ.
ಈ ಸತಿ ನಾವು ಫೋರ್ಸ್, ಮುಂದಿನ ವರ್ಷಕ್ಕೆ ರಿಕ್ವೆಸ್ಟ್.
5 ದಿನ ESI ಹಾಸ್ಪಿಟ್ಲಾಗ ಇದ್ದಿದ್ರಿಂದ ನಮಗೂ ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ. ಟ್ಯಾಬ್ಲೆಟ್ಸ್ ಅಂತ ಇದ್ದೀವಿ, ನೋಡೋಣ ಹೋಗೋಷ್ಟೊತ್ತಿಗೆ ಚೆನ್ನಾಗಿ ಆಗ್ತೀನಿ. ಏನಿಲ್ಲ, ನೆಗಡೆ ಸ್ವಲ್ಪ ಸುಸ್ತು ಜಾಸ್ತಿ ಆಗ್ಬಿಟ್ಟೈತೆ, ಎನರ್ಜಿನೇ ಇಲ್ಲ. ಕರೆಕ್ಟಾಗಿ 12 ಗಂಟೆಗೆ ಟಿಂಬುರ್ಣಿಯಿಂದ ಹೈವೇಗೆ ಎತ್ಕೊಂತ ಇದ್ದೀವಿ ಗಾಡಿನ. ಇವಾಗ ಇಲ್ಲಿಂದ ನಗರ ಕಡೆ ಹೋಗ್ಬೇಕು. ನಗರ ಹೋಗೋ ಅಷ್ಟೊತ್ತಿಗೆ ಹೆಚ್ಚು ಕಡಿಮೆ ನಾವು ಸಿಕ್ಕಾಪಟ್ಟೆ ಲೇಟಾಗಿ ಹೋಗ್ತೈತೆ, ಏನು ಮಾಡೋಕ್ಕಾಗಲ್ಲ. ಈ ರೋಡಾಗ ಬಂದಿದ್ದೆ ನಾವು ತಪ್ಪು ಮಾಡಿದ್ದು, ಏನು ಮಾಡೋಕ್ಕಾಗಲ್ಲ. ಪಂಜಾಬ್ ಅನ್ಲೋಡ್ ಅಂತ ಹೇಳಿದ್ದು ಹಿಂಗೆ ಬಂದಿದ್ದು. ಇನ್ನು ಶ್ರೀನಗರಕ್ಕೆ ಕಳಿಸ್ತಾರೋ ಪಂಜಾಬ ಖಾಲಿ ಮಾಡಿಸ್ತಾರೋ ಇನ್ನು ಏನು ಗೊತ್ತಿಲ್ಲ. ಹೋಗ್ತಾ ಇರೋಣ, ನೋಡೋಣ, ಫೋನ್ ಮಾಡ್ತಾರ ಅವರೇ. ಟೆಂಭುರ್ಣಿ ಬಿಟ್ಟು ಕುರ್ಕುಂಬ ಹತ್ತತ್ರ ಬಂದಿದ್ದೀವಿ. ಇಲ್ಲಿಂದ ಇನ್ನೇನು ರೈಟ್ ಹೋಗ್ಬೇಕು, ಒಂದು 20 ಕಿಲೋಮೀಟ್ರ್ ಇನ್ನೂ ಇದೆ ಇವಾಗ ಹೋಗ್ಬೇಕು. ಇಲ್ಲೇ ಟೀ ಅಂಗಡಿ ಇತ್ತು, ಹೋಗಿ ಟೀ ಕುಡ್ಕೊಂಡು ಬಂದ್ವಿ. ಅಂಕಲ್, ಮಹಾರಾಷ್ಟ್ರ ಟೀ ಚೆನ್ನಾಗಿತ್ತಾ?
ಹ್ಞೂ, ಹಾಂ, ಚೆನ್ನಾಗಿ ಬೆಲ್ಲದ ಟೀ.
ಬೆಲ್ಲ ಟೀ ಸಖತ್ತಾಗಿ ಮಾಡ್ತಾರೆ ಈ ಕಡೆ. ಇಲ್ಲಿ ಊಟಕ್ಕಿನ ಟೀ ಕುಡ್ಕೊಂಡೆ ಜೀವನ ಮಾಡ್ಬಿಡ್ಬೋದು, ಟೀ ಸಖತ್ತಾಗಿರ್ತದೆ.
ಹಾಂ, ಟೀ ಚೆನ್ನಾಗಿ.
ನನಗೆ ಭಾಳ ಇಷ್ಟ ಮಹಾರಾಷ್ಟ್ರದ ಟೀ.
ನಾನು ಮನೇಲಿ ಅದೇ ಮಾಡಿಸ್ತೀನಿ ಬೆಲ್ಲದ. ಅವ್ರು ಕುಡಿಯಲ್ಲ, ನಾನು ಕುಡಿತೀನಿ.
ಹಾಂ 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 ನನಗೆ ಬೆಲ್ಲದ ಟೀ ಅಂದರೆ ಭಾಳ ಇಷ್ಟ.
ಹ್ಞೂ,
ಹುಡ್ಕೊಂಡು ಹೋಗ್ತೀನಿ ಎಲ್ಲಿ ಸಿಗ್ತದೆ ಅಂತ.
ಬೆಳಿಗ್ಗೆ ಒಂದು ಬೆಲ್ಲ ಬಾಯಿಗೆ ಹಾಕೊಂಡ್ರೆ ಎಷ್ಟೋ ಇದಾಗುತ್ತೆ ಎನರ್ಜಿ.
ಹಾಂ ಈಗ ಇಲ್ಲಿಂದ ಹೋಗೋಣ ಬರ್ರಿ. ಸಂದೀಪ್ ಅಣ್ಣ ಒಳ್ಳೆ ನಿದ್ದೆ ಮಾಡ್ತಾ ಇದ್ದಾರೆ, ಮಲ್ಕೊಂಡ್ಲಿಂದ ಸ್ವಲ್ಪ ಹೊತ್ತು ಆಮೇಲೆ ಬಿಡ್ಸೋಣ. ಆದರೆ ಇವತ್ತು ಒಂದು 9-10 ಗಂಟೆ ಮಹಾರಾಷ್ಟ್ರ ಪಾಸ್ ಮಾಡ್ತೀವಿ ನೈಟು. ಹಂಗೆ ಬರ್ತಾ ಬರ್ತಾ ಒಂದು ಡಾಬಾ ಸಿಕ್ತು. ಡಾಬಾ ಅಂದರೆ ಹೋಟ್ಲ್ ಥರ ಐತೆ, ಎಲ್ಲ ನಿಲ್ಸಿದೀವಿಲ್ಲ. ಯಾಕೆ ಓ ಏಸೆ ಕುತ್ಕೊಂಡು ಹೋದ್ರೆ ಹಂಗೆ ಕಣಪ್ಪ ಆಗೋದು. ಈಗ ಹೋಗಿ ಊಟ ಗೀಟ ಮಾಡ್ಕೊಂಡು ಬಿಡೋಣ. ಟೈಮ್ 2:45 ಆಗೋಯ್ತು ಆವಾಗಲೇ. ಊಟ ಎಲ್ಲ ಮಾಡ್ಕೊಂಡು ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ ರೀ. ಇವತ್ತಿನ ಊಟ ಬಂದು ಏನು ಸಂದೀಪ, ಇದು ವೆಜ್ ಕೊಲ್ಲಾಪುರಿ, ಇದು ಇದೇನೋ ಇದು ಸೇವ್ ಟಮಾಟ್ರು, ಇದು ಕರ್ಡ್ ರೈಸ್ ಅಂತ ನೋಡ್ರಿ. ಕರ್ಡೇ ಇಲ್ಲ, ಬರೀ ರೈಸ್ ಕೊಟ್ಟು ಕರ್ಡ್ ರೈಸ್ ಅಂತವ್ರೆ. ಅದ್ರ ಜೊತೆ ರೋಟಿ, ರೋಟಿ ಖಾಲಿ ಆಯಿತು. ಇದನ್ನ ತಿನ್ಕೊಂಡು ಹೋಗೋಣ ಇವಾಗ.
ಹಂಗೈತೆ ಕರ್ಡ್ ರೈಸು.
ಹ್ಞೂ. ಮೊಸರನ್ನ.
ಮೊಸರು ಇಲ್ಲ ಅದ್ರಾಗೆ ಹೆಂಗೆ ಹೇಳ್ತೀಯ?
ಗಟ್ಟಿಗೆ ಇರ್ತವಣ.
ಗಟ್ಟಿ ಮೊಸರು ಹಾಕಿರ್ಬೇಕಲ್ಲ.
ಈ ಮಹಾರಾಷ್ಟ್ರದಾಗೆಲ್ಲ ಗಟ್ಟಿ ಮೊಸರು.
ಹ್ಞೂ,
ನಮ್ಮ ಕಡೆಗೆ ಅರ್ಧ ಲೀಟ್ರ್ ತಗೊಳೋದು, 1 ಲೀಟ್ರ್ ತಗೊಳೋದು, ಇಲ್ಲಿ ಅರ್ಧ ಲೀಟ್ರಿಗೆ ತರೋದು.
ಹೌದೌದು, ಇದು ಗಟ್ಟಿ ಮೊಸರು ಹಾಕ್ತಾರೆ ಕರೆಕ್ಟ್. ಏನೋ ಸ್ವಲ್ಪ ಹಾಕಪ್ಪ ಮೊಸರನ್ನ ಸಂದೀಪ.
ಎಲ್ಲ ನಿಮಗೆ.
ಅಂಕಲ್ ಹಾಕೊಳ್ಳಿ ಜಾಸ್ತಿ ನೀವು, ಇಲ್ಲ ಬೆಳಗ್ಗೆನೂ ಸರಿಯಾಗಿ ತಿನ್ನಲ್ಲ.
ಹೌದೌದು, ನಾನು ಇಲ್ಲ ಸ್ವಲ್ಪ.
ಇನ್ನು ಸ್ವಲ್ಪ ಹಾಕೊಳ್ರಿ, ಇನ್ನು ಸ್ವಲ್ಪ ಹಾಕೊಳ್ರಿ, ಇನ್ನು
ಬೇಡಪ್ಪ.
ಅಂಕಲ್ ತಿನ್ರಿ, ನೀವೇ ಮೊಸರನ್ನ ತರ್ಸಿರೋದು, ನೀವೇ ತಿನ್ಲಿಲ್ಲ.
ಸ್ವಲ್ಪ ಹಾಕೊಳ್ರಿ. ಹೆಂಗೆ?
ಇದು
ಊಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಇದೇ ಹೋಟ್ಲಲ್ಲಿ ಇಲ್ಲಿ ಹೆಂಗೆ ಕಾಣುತ್ತೆ ಇದೇ ಹೋಟ್ಲಾಗ ತಿಂದಿದ್ದು. ಗಾಡಿ ಸಂದೀಪ್ ಅಣ್ಣ ಹತ್ತಿ ಗಾಡಿ ತಗೊಂತೈತೆ. ನಾವು ಇಲ್ಲಿಂದ ಹೋಗೋಣ. ಅಂಕಲ್ ತಾಳಿ ನೀರು ಕುಡೀರಿ. ನೀರು ಕುಡಿಲಿಲ್ಲ ನೀವು ಅಲ್ಲಿ, ಕುಡಿಲಿಲ್ಲ ಅಲ್ಲಿ ನೀರು.
ಅಲ್ಲ, ಅದು ಕುಡಿತೀನಿ ಯಾಕೆ ಸುಮ್ಮನೆ.
ಹೌದಾ? ತಾ ಸಂದೀಪ, ಸ್ವಲ್ಪ ತಣ್ಣಗಾಗ್ಲಿರಪ್ಪ ಗಾಡಿ ಒಳಗೆ ಬರೋಕ್ಕೆ. ಇವಾಗ ಡ್ಯೂಟಿ ಬಂದು ಸಂದೀಪ್ ಅಣ್ಣದು. ಸಂದೀಪ್ ಅಣ್ಣ ಡ್ಯೂಟಿ ಆನ ಆಯ್ತು, ನಿದ್ದೆ ಒಳ್ಳೆ ನಿದ್ದೆ. ಇವಾಗ ಇಲ್ಲಿಂದ ನಗರ್ ಹೋಗ್ಬೇಕು. ನಗರಿಂದ ಯಾವ್ರದು ಅವ್ರ ಹೆಸ್ರೇ ಬರಲಿಲ್ಲ, ಮಾಲೆಗಾವ್. ಮಾಲೆಗಾವ್ ಹೋದ್ರೆ ಅಲ್ಲಿಂದ ಹೈವೇ ಸಿಕ್ಬಿಡುತ್ತೆ ನಮಗೆ. ಒಂದು 200 ಕಿಲೋಮೀಟ್ರ್ ಐತೆ ಮಾಲೆಗಾವ್. ಅಲ್ಲಿಂದ 4 ಲೈನ್ ಸಿಗುತ್ತೆ. ಎಲ್ಲಿವರೆಗೂ ಸೀದಾ ರಾಜಸ್ಥಾನ್ ಕಿಶನ್ಗಢವರೆಗೂ ಹೈವೇ ಸಿಗುತ್ತೆ. ಕಿಶನ್ಗಢದಿಂದ ಮತ್ತೆ ಸಿಂಗಲ್ ರೋಡ್ ಹಿಡಿಬೇಕು. ನೋಡೋಣ, ನಾಳೆ ರಾತ್ರಿ ಒಂದು 10ರಿಂದ 12 ಗಂಟೆ ಒಳಗೆ ರೀಚ್ ಆಗೋಕೆ ಟ್ರೈ ಮಾಡೋಣ. ಕರೆಕ್ಟಾಗಿ 4 ಗಂಟೆ ಆಯಿತು ಊಟ ಮಾಡಿ ಮಲ್ಕೊಂತ ಇರೋದು. ಇವಾಗ ಹೆಚ್ಚು ಕಡಿಮೆ ಒಂದು 9-10 ಗಂಟೆಗೆ ಊಟಕ್ಕೆ ಎದ್ದೇಳೋದು. ಮತ್ತು ನೈಟು ಮತ್ತೆ ನೈಟ್ ಎದ್ಬಿಟ್ಟು ಗಾಡಿ ಓಡಿಸ್ಬೇಕು ಬೆಳಗಿನ ಜಾವದವರೆಗೂ. ಮತ್ತೆ ಬೆಳಗ್ಗೆ ಸಂದೀಪ ಹಿಂಗೆ ಒಬ್ರಾದ್ಮೇಲೆ ಒಬ್ರು ನಾನ್ ಸ್ಟಾಪಾಗಿ ಓಡಿಸ್ಕೊಂಡು ಹೋಗ್ತಾನೆ ಇರಬೇಕು ಪಾಯಿಂಟ್ ರೀಚ್ ಆಗೋವರೆಗೂ. ನಮ್ಮ ಪ್ರಕಾರ ನಾಳೆ ಸಂಜೆ, ನಾಳೆ ನೈಟ್ ಅಷ್ಟು ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ.